Sand fish.
Hi, hello, ನಮಸ್ಕಾರ. Welcome back to my YouTube channel. ನಾವು ಇವತ್ತು ಶಿವಮೊಗ್ಗದ ಫ್ರೀಡಮ್ ಪಾರ್ಕ್ ಹತ್ರ ಬಂದಿದ್ವಿ. ಸುಮ್ಮನೆ ಒಂದು ವಿಸಿಟ್ ಕೊಟ್ಟು ಹೋಗೋಣ ಅಂತ ಬಂದಿದ್ವಿ. ಎಂಟ್ರೆನ್ಸಲ್ಲೇ ಸಖತ್ ಇಷ್ಟ ಆಯಿತು ನನಗಂತೂ. ಫುಲ್ ಫ್ಲವರ್ಸಿಂದಾನೇ ಡೆಕೋರೇಟ್ ಮಾಡಿದ್ದಾರೆ. ಹಾಗೆ ಒಳಗಡೆ ಹೇಗಿದೆ ಏನಿದೆ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ನೋಡಿ, ಫ್ಲವರಿಂದನೇ ಎಷ್ಟು ಚೆನ್ನಾಗಿ ಶಿವಮೊಗ್ಗ ಅಂತ ಬರೆದಿದ್ದಾರೆ. ನನಗಂತೂ ಸಖತ್ ಇಷ್ಟ ಆಯಿತು. ನನಗೆ ತುಂಬ ಇಷ್ಟ ಆಯಿತು ಅದಕ್ಕೆ. ಸೊ ಹಾಗಾಗಿ ಇದನ್ನು ಕ್ಲಿಪ್ಪಿಂಗ್ ತಕ್ಕೊಂಡೆ. ಇದು ಚಂದ್ರಗುತ್ತಿಯ ಟೆಂಪಲ್ಲು. 16 ಅಡಿ ಫ್ಲವರಿಂದನೇ ಕಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗಂತೂ ಇಷ್ಟ ಆಯಿತು. ಇದು ಕುಪ್ಪಳ್ಳಿಯ ಅರಮನೆ. ಇದು 29 ಅಡಿ ಎತ್ತರ ಹೂವಿಂದಾನೇ ಕಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಇಲ್ಲಿ ಅಂತೂ ತುಂಬ ವೆರೈಟಿ ವೆರೈಟಿ ಫ್ಲವರ್ಸ್ ಇದ್ವು. ಚೆನ್ನಾಗಿತ್ತು ನೋಡೋಕ್ಕಂತೂ ಸಖತ್ ಇಷ್ಟ ಆಯಿತು. ಮತ್ತು ಡ್ರೆಸ್ ಅಂತೂ ಸಖತ್ತಾಗಿತ್ತು. ನಾವು ಕೇಳಿದ್ವಿ. ನಾನು ನಮ್ಮ ತಂಗಿ ಜಸ್ಟ್ ಒಂದು ಸೆಲ್ಫಿ ವಿಡಿಯೋ ಮಾಡ್ಕೊಂಡ್ವಿ. ಅವಳು ಕ್ಯಾಮ್ರಾ ಮುಂದೆ ಬರೋಕ್ಕೆ ಸ್ವಲ್ಪ ಅವ್ರಿಗೆ ಶೈ ಫೀಲ್ ಆಗುತ್ತೆ. ಸೊ ಹಾಗಾಗಿ ಅವಳು ಬರಲ್ಲ ಜಾಸ್ತಿ. ಮತ್ತು ಹಾಗೆ ನೋಡಿ, ನಾನು ತುಂಬ ದಿವಸದಿಂದ ಒಂದು ವೀಡಿಯೋ ಮಾಡೋಣ ಅಂದ್ಕೊತಿದ್ದೆ, ಆದರೆ ಮಾಡೋಕ್ಕೆ ಆಗ್ತಿರಲಿಲ್ಲ. ಈಗ ನಾನು ಮಾಡಲೇಬೇಕು ಅಂತ ಮಾಡ್ತಿರೋ ವೀಡಿಯೋ ಇದು. ಆದರೆ ಅಲ್ಲಿ ವಾಯ್ಸ್ ಮಾತಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ಜನ ಇದ್ದರು. ಈಗ ಫಸ್ಟ್ ವೀಡಿಯೋ ಅಲ್ಲ, ಸೊ ಹಾಗಾಗಿ ಅವ್ರ ಮುಂದೆ ಮಾತಾಡೋಕ್ಕೆ ಒಂಥರ ಅನಿಸ್ತಿತ್ತು. ಹಂಗೆ ಅಲ್ಲಿಂದ ಜಸ್ಟ್ ವೀಡಿಯೋ ಮಾಡಿಕೊಂಡು ಈಗ ವಾಯ್ಸ್ ಓವರ್ ಕೊಡೋಣ ಅಂತ ಕೊಡ್ತಿದ್ದೆ. ಅವಳಿಗೆ ಹೇಳ್ತಿದ್ದೆ, ನಾನು ಏನೇನು ಮಾತಾಡ್ತೀನಿ ಎಲ್ಲನ ಹಾಗೆ ಹಾಕ್ತೀನಿ ಅಂತ. ಆದರೆ ಅಲ್ಲಿ ತುಂಬ ಜನ ಇದ್ದರು. ಮತ್ತು ಇಲ್ಲಿ ಎಷ್ಟು ವೆರೈಟಿ ಫ್ರೂಟ್ಸ್ ಇದ್ವು ಅಂದರೆ ನಾನೇ ಎಷ್ಟೋ ಫ್ರೂಟ್ಸ್ ನೋಡಿಲ್ಲ. ಈಗಂತೂ ಎಲ್ಲ ಫ್ರೂಟ್ಸು ನೋಡಿದ್ದೀನಿ. ತುಂಬ ವೆರೈಟಿ ಫ್ರೂಟ್ಸ್ ಇದ್ವು. ಜಸ್ಟ್ ಒಂದು ಕ್ಲಿಪ್ ತಗೊಂಡೆ. ಎಲ್ಲ ಮುಗೀತು ಅಂತ ಮನೆಗೆ ಹೋಗ್ತಾ ಇದ್ವಿ. ಸರಿ, ಬಾಯ್. ಡಿಗ್ರಿಲಿ ನಾನು ಇದೇ ಹಾಸ್ಟೆಲಲ್ಲಿದ್ದೆ ಆವಾಗ. ತುಂಬ ಮೆಮೊರೀಸ್. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Deepa Chavan channel. Bye.